ಗೃಹಲಕ್ಷ್ಮಿ ನಾಲ್ಕನೇ ಕಂತಿನ ಹಣ ಬರಲೇ ಇಲ್ವಲ್ಲ, ಹದಿನೈದನೇ ತಾರೀಕಾಯಿತು, ಇಪ್ಪತ್ತನೇ ತಾರೀಕಾಯಿತು, ಇನ್ಯಾವಾಗ ಬರುತ್ತೆ, ತಿಂಗಳಾದರೂ ಬರುತ್ತಾ ಬರಲ್ವಾ, ಏನಾದರೂ ಸಮಸ್ಯೆ ಆಗಿದೆ ಸರ್ಕಾರದಲ್ಲಿ, ಏನಕ್ಕೆ ಹಣ ಬಿಡುಗಡೆ ಆಗಿಲ್ಲ, ಈ ರೀತಿ ಸಾಕಷ್ಟೊಂದು ಪ್ರಶ್ನೆಗಳು ಇದ್ದೇ ಇರುತ್ತೆ ನಿಮಗೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ ಕಂಪ್ಲೀಟ್ ಡೌಟ್ನ. ಅದಕ್ಕೋಸ್ಕರ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಮಧ್ಯೆ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕ್ಲಿಯರಾಗಿ ಅರ್ಥ ಆಗಲ್ಲ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ಕೂಡ ಲೈಕ್ ಕೊಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದ್ರೆ, ಇಲ್ಲಿ ನೀವು ಸಾಕಷ್ಟು ಜನ ಕೆಲವ್ರು ಕೇಳ್ತಾ ಇದ್ದೀರಾ, ನಾಲ್ಕನೇ ಕಂತಿನ ಹಣ ಇನ್ನೂ ಬರಲೇ ಇಲ್ಲ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ತುಮಕೂರಿಗೆ ಬಂದಿಲ್ಲ, ಮಂಡ್ಯಕ್ಕೆ ಬಂದಿಲ್ಲ, ಬೆಂಗಳೂರಿಗೆ ಬಂದಿಲ್ಲ, ಈ ರೀತಿ ಸಾಕಷ್ಟು ಕಮೆಂಟ್ಸ್ ಬರ್ತಿದೆ. ಮತ್ತು ಇನ್ನೊಂದು ಸೈಡು ಸ್ವಲ್ಪ ಜನ ಕಮೆಂಟ್ ಆಗ್ತಾ ಇದ್ದೀರಾ, ಒಂದು ಕಮೆಂಟ್ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಇಲ್ಲಿ ನಾಲ್ಕನೇ ಕಂತಿನ ಹಣ ನಮ್ಗೆ ಆಗಲೇ ಬಂದ್ಬಿಟ್ಟಿದೆ, ಐದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಇವ್ರು ಸ್ವಲ್ಪ ಹ್ಯಾಪಿ ಆಗಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಲೇ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಏನಾಗಿದೆ, ಏನಕ್ಕೆ ಡಿಲೇ ಆಗ್ತಿದೆ ಅನ್ನೋದು ರೀಸನು. ಮತ್ತು ಇಲ್ಲಿ ನಿಮ್ಗೆ ಏನಾದರೂ ಒಂದು ಲೋನ್ ಬೇಕಂದರೆ ಆನ್ಲೈನಲ್ಲಿ ಐದು ನಿಮಿಷಕ್ಕೆ ಲೋನ್ ಕೊಡ್ತಾರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ. ಆ link description box comment section ಇರುತ್ತೆ, ಅಗತ್ಯ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಮತ್ತು ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದ್ರೆ ಬ್ಯಾಕ್, ಇಲ್ಲಿ ನೀವೆಲ್ಲರೂ ಕೂಡ ನಾಲ್ಕನೇ ಕಂತಿನ ಹಣಕ್ಕೆ ಒಂದು ಸೈಡ್ ವೆಯ್ಟ್ ಮಾಡ್ತಾ ಇದ್ದೀರಾ, ಇನ್ನೊಂದು ಸೈಡ್ ಬಂದ್ಬಿಟ್ಟು ಐದನೇ ಕಂತಿನ ಹಣಕ್ಕೆ ಆಗಲೇ ವೆಯ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಕೆಲವು ಜನ. ಮತ್ತು ಇನ್ನೊಂದಷ್ಟು ಜನ ನಮಗೆ ಇನ್ನೂ ಒಂದು ಕಂತು ಹಣನೂ ಬಂದೇ ಇಲ್ಲ, ನಾವೇನು ಮಾಡೋದು, ಎಲ್ಲಿಗೆ ಹೋಗೋದು ಹೇಳಿ, ಇವರೆಲ್ಲ ನಾಲ್ಕನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾಯಿದ್ದಾರೆ, ಸರ್ಕಾರ ಬರೀ ಸುಳ್ಳು, ಏನು ಮಾಡೋಣ ಅಂತ ಕೇಳ್ತಾ ಇರೋ. ಇದ್ರ ಬಗ್ಗೆ ಎಲ್ಲ ಕ್ಲಾರಿಫೈ ಮಾಡೋದಾದರೆ ನಿಮಗೆ ಇಲ್ಲಿ ಈ ತಿಂಗಳು ಮೂವತ್ತೊಂದನೇ ತಾರೀಕಂಟ ಸ್ವಲ್ಪ ವೆಯ್ಟ್ ಮಾಡಿಬಿಡಿ, ಎಷ್ಟೋ ತಿಂಗಳು ವೆಯ್ಟ್ ಮಾಡಿಬಿಟ್ಟಿದ್ರ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ನೋಡಿ. ಇಲ್ಲಿ ಸರ್ಕಾರದವ್ರು ಆಗಲೇ ಎಲ್ಲ ಭರವಸೆನ ಕೊಟ್ಬಿಟ್ಟಿದ್ರೆ ಮೂವತ್ತೊಂದನೇ ತಾರೀಕಷ್ಟರಲ್ಲಿ ಫುಲ್ ಅಮೌಂಟ್ ಕ್ಲಿಯರ್ ಆಗಬೇಕು, ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕು ಅಂತ. ಅದರಿಂದ ಸ್ವಲ್ಪ ವೆಯ್ಟ್ ಮಾಡಿ. ಮತ್ತು ಇದ್ರ ಜೊತೆಗೆ ನಿಮ್ಗೊಂದು ಸ್ವಲ್ಪ ಸಮಾಧಾನ ಆಗುವಂಥ ವಿಷಯ ಏನಪ್ಪ ಅಂದರೆ, ನಿನ್ನೆ ಮೊನ್ನೆ ಎಲ್ಲ ಇಷ್ಟೊಂದು ಜನಕ್ಕೆ ಮೂರು ತಿಂಗಳದು ಗೃಹಲಕ್ಷ್ಮಿ ಯೋಜನೆ ಹಣ ಒಟ್ಟಿಗೆ ಬಂದ್ಬಿಟ್ಟಿದೆ ಆರು ಸಾವಿರ ರೂಪಾಯಿ. ಇದೊಂದು ಸ್ವಲ್ಪ ನಿಮಗೆ ಒಂದು ಸ್ವಲ್ಪ ಭರವಸೆ ನೀಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ನಮಗೂ ಕೂಡ ಬರುತ್ತೆ ಅನ್ನೋದು ನಿಮಗೆ. ಮತ್ತು ಇವಾಗ ಎಲ್ಲರೂ ಕೂಡ ಮೇಯ್ನಾಗಿ ವೆಯ್ಟ್ ಮಾಡ್ತಾ ಇರೋದು ನಾಲ್ಕನೇ ಕಂತಿನ ಹಣದ ಬಗ್ಗೆ. ಅಯ್ಯೋ ಯಾವಾಗ ಬರುತ್ತೆ, ಇನ್ನೂ ಬಂದೇ ಇಲ್ಲ, ಹದಿನೈದನೇ ತಾರೀಕು ಆಯಿತು, ಆಗಲೇ ಇಪ್ಪತ್ತನೇ ತಾರೀಕು ಆಯಿತು, ಇನ್ನು ನಮ್ಮ ಜಿಲ್ಲೆಗೆ ಬಂದೇ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಇಲ್ಲಿ ನಿಮಗೆ ನಿನ್ನೆ ವೀಡಿಯೋದಲ್ಲೇ ಕ್ಲಾರಿಫೈ ಮಾಡಿಬಿಟ್ಟಿದ್ದೀನಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ರೀತಿ ಬರ್ತಿದೆ, ಜಿಲ್ಲೆ ವೈಸ್ ಬರ್ತಿದೆಯಾ ಅಥವಾ ರ್ಯಾಂಡಮ್ ಆಗಿ ಬರ್ತಿದೆಯಾ ಅಂತ. ಇಲ್ಲಿ ನೋಡಿ, ನಿಮಗೆ ಜಿಲ್ಲೆ ವೈಸ್ ಏನು ಬರೋಕ್ಕೆ ಹೋಗಲ್ಲ, ಇದು ಒಂದೊಂದು ಜಿಲ್ಲೆಗೆ ಒಂದೊಂದು ರೀತಿ ಬರ್ತಾ ಇದೆ ಇದು. ಅದಕ್ಕೋಸ್ಕರ ನೀವೇನು ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ನಿಮಗೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ನೆನ್ನೆನೇ ಹೇಳಿದೆ ನಿಮಗೆ, ಇಪ್ಪತ್ತೈದನೇ ತಾರೀಕು ಆದಮೇಲೆ ಈ ಒಂದು ಪ್ರೋಸೆಸ್ ಬಂದ್ಬಿಟ್ಟು ಸ್ಪೀಡಪ್ ಆಗುತ್ತೆ. ಇಪ್ಪತ್ತೈದನೇ ತಾರೀಕು ಆದಮೇಲೆ ನೀವು ಜಾಸ್ತಿ ಜನ ರಿಸೀವ್ ಮಾಡ್ಕೋತೀರಾ. ಇನ್ನೊಂದು ಎರಡು ಮೂರು ದಿನ ನೀವೆಲ್ಲರೂ ಕೂಡ ವೆಯ್ಟ್ ಮಾಡಲೇಬೇಕು, ಸ್ವಲ್ಪ ಸಮಾಧಾನದಿಂದ ನಿಮ್ಗೆ ಖಂಡಿತವಾಗ್ಲೂ ಬರುತ್ತೆ. ಮತ್ತು ಐದನೇ ಕಂತಿನ ಹಣದ್ರ ಬಗ್ಗೆನೂ ಕೂಡ ಕೇಳಿದ್ರಿಂದ ಇಲ್ಲೇ ಹೇಳ್ಬಿಡ್ತೀನಿ ನೋಡಿ, ಅದು ಈ ತಿಂಗಳು ಬರಲ್ಲ, ನೆಕ್ಸ್ಟ್ ತಿಂಗಳು ಹತ್ತನೇ ತಾರೀಕು ಅಥವಾ ಹದಿನೈದನೇ ತಾರೀಕು ಆದಮೇಲೆ ಆ ಒಂದು ಹಣ ರಿಲೀಸ್ ಆಗೋದು. ಮತ್ತು ನಿಮಗೆ ಇದೇ ರೀತಿ ಒಂದು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಸ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.